Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಲೈಫಲ್ಲಿ ಯಾವತ್ತಾದರೂ ಈ ಥರ ಆಗಿದೆಯಾ? ಯಾರೋ ಒಬ್ಬರು ಪೂರ್ತಿ ಕಾನ್ಫಿಡೆಂಟಿಂದ ಬಂದು ಒಂದು ವಿಷಯ ಹೇಳ್ತಾರೆ, ನೀವು ಅದನ್ನು ಅಪ್ಪಟ ನಿಜ ಅಂತ ನಂಬಿರ್ತೀರ. ಆದರೆ ಆಮೇಲೆ ಗೊತ್ತಾಗುತ್ತೆ ಅದು ಬರೀ ಹುಸಿ ಸುಳ್ಳು ಅಂತ. ಹೌದು, ಕೆಲವರು ಸುಳ್ಳನ್ನು ಎಷ್ಟು ನಾಜೂಕಾಗಿ ಹೇಳ್ತಾರೆ ಅಂದರೆ ಆ ಸಾಕ್ಷಾತ್ ದೇವರಿಗೂ ಅದನ್ನು ಪತ್ತೆ ಮಾಡೋದು ಕಷ್ಟ ಆಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ರಾಶಿಚಕ್ರ ಮತ್ತು ಅವರ ಜಾತಕದಲ್ಲಿರೋ ಬುಧ ಮತ್ತು ರಾಹು ಗ್ರಹಗಳ ಪ್ರಭಾವದಿಂದ ಇಂತಹ ಗುಣ ಅವರಲ್ಲಿ ಇರುತ್ತಂತೆ. ಇವತ್ತಿನ ವಿಡಿಯೋನಲ್ಲಿ ನಾವು ಈ ಮಾತುಗಳಿಂದಲೇ ಮಾಯ ಮಾಡೋ ಅಥವಾ ಸುಳ್ಳು ಹೇಳೋದ್ರಲ್ಲಿ ನಿಸೀಮ ಆಗಿರೋ ಟಾಪ್ ಐದು ರಾಶಿಗಳು ಯಾವುದು ಅಂತ ತಿಳಿಯೋಣ ಬನ್ನಿ. ವಿಶೇಷವಾಗಿ ನಂಬರ್ ಒನ್ ಸ್ಥಾನದಲ್ಲಿರೋ ರಾಶಿಯವರನ್ನ ಸುಳ್ಳಿನ ವಿಷಯದಲ್ಲಿ ಯಾರು ಕೂಡ ಸೋಲಿಸಲು ಸಾಧ್ಯನೇ ಇಲ್ಲ ಅಂತೆ. ಹಾಗಾದರೆ ಆ ರಾಶಿಗಳಾದರೂ ಯಾವುದು, ಅವರನ್ನು ನಿಭಾಯಿಸೋದಾದರೂ ಹೇಗೆ, ಇದನ್ನು ತಿಳಿಯಲು ನೀವು ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಮ್ಮ ಲಿಸ್ಟ್ನಲ್ಲಿ ಐದನೇ ಸ್ಥಾನದಲ್ಲಿರೋದು ಕರ್ಕಟಕ ರಾಶಿಯವರು. ನೀವು ಕೇಳ್ಬೋದು, ಇವ್ರು ತುಂಬಾ ಸಾಫ್ಟ್ ಅಲ್ವಾ, ಇವ್ರು ಸುಳ್ಳು ಹೇಳ್ತಾರಾ ಅಂತ. ಹೌದು, ಇವ್ರು ಸುಳ್ಳು ಹೇಳ್ತಾರೆ, ಆದರೆ ಅದು ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕಲ್ಲ. ತಮಗೆ ಬೇಕಾದವ್ರನ್ನ ಅವರು ರಕ್ಷಿಸೋಕೆ ಅಥವಾ ಅವ್ರು ಪಡ್ತಾ ಇರೋ ಮಾನಸಿಕ ನೋವನ್ನು ಇವರು ಮುಚ್ಚಿಡಲು ಸುಳ್ಳಿನ ಮೊರೆಗೆ ಹೋಗ್ತಾರೆ. ಇನ್ನೊಂದು ನೀವು ಗಮನಿಸಿ, ಅವರು ಸುಳ್ಳು ಹೇಳಬೇಕಾದ್ರೆ ಅವರು ತುಂಬಾ ಎಮೋಷನಲ್ ಆಗ್ತಾರೆ. ಇವ್ರ ಮೇಲೆ ನೀವು ನಂಬಿಕೆ ಇಡಿ, ನೀನು ಏನೇ ಹೇಳಿದ್ರು ನಾನು ನಿನ್ನನ್ನು ತಪ್ಪಾಗಿ ತಿಳಿಯಲ್ಲ ಅನ್ನೋ ಒಂದು ಭರವಸೆ ಮಾತನ್ನು ಕೊಡಿ, ಆಗ ಅವರು ನಿಜನ ಒಪ್ಕೊತಾರೆ. ನಾಲ್ಕನೇ ಸ್ಥಾನದಲ್ಲಿರೋದು ಮೀನರಾಶಿಯವರು. ಇವರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇವರು ಹೇಳ್ತಾರೆ ಸುಳ್ಳು ಅಂತ ಇವ್ರಿಗೆ ಗೊತ್ತಿರಲ್ಲ. ಇವರು ಯಾವಾಗಲೂ ತಮ್ಮದೇ ಆದ ಕಲ್ಪನಾ ಲೋಕದಲ್ಲಿ ತೇಲ್ತಾ ಇರ್ತಾರೆ. ವಾಸ್ತವದಿಂದ ಇವರು ತಪ್ಪಿಸಿಕೊಳ್ಳಲು ಹಾಗೆ ಇತರರ ಸಿಂಪತಿ ಪಡೆಯಲು ಇವರು ಕತೆಗಳನ್ನ ಕಟ್ಟೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಇವರ ಸುಳ್ಳುಗಳಲ್ಲಿ ಫುಲ್ ಡ್ರಾಮಾ ಇರುತ್ತೆ. ಇವರು ಹೇಳೋ ಕತೆಗಳಲ್ಲಿ ಲಾಜಿಕ್ ಮಾತ್ರ ದಯವಿಟ್ಟು ಹುಡ್ಕಕ್ಕೆ ಹೋಗಬೇಡಿ. ಇವರ ಎಮೋಷ್ನಲ್ ಮಾತಿಗೆ ಬೀಳದೆ ನೀವು ವಾಸ್ತವವನ್ನು ನೆನಪಿಸಿ. ಟಾಪ್ ತ್ರೀಯಲ್ಲಿರೋದು ತುಲಾರಾಶಿಯವರು. ಇವರು ತುಂಬ ಸಿಹಿಯಾಗಿ ಸುಳ್ಳು ಹೇಳ್ತಾರೆ. ಇವರಿಗೆ ಯಾರ ಜೊತೆನೂ ಜಗಳ ಮಾಡೋದು ಇಷ್ಟನೇ ಇರಲ್ಲ. ಎಲ್ಲರ ಜೊತೆ ಚೆನ್ನಾಗಿರಬೇಕು, ಯಾರ ಮನಸ್ಸಿಗೂ ನೋವು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇವರು ವೈಟ್ ಲೈಸ್ ಅಥವಾ ಸಣ್ಣ ಪುಟ್ಟ ಸುಳ್ಳುಗಳನ್ನ ಆಗಾಗ ಹೇಳ್ತಾ ಇರ್ತಾರೆ. ಇವರ ಮಾತು ತುಂಬ ಮೃದುವಾಗಿರುತ್ತೆ, ಹಾಗಾಗಿ ಯಾರಿಗೂ ಅನುಮಾನನೇ ಬರಲ್ಲ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಮುಲಾಜಿಗೆ ಬಿದ್ದು ಸುಳ್ಳು ಹೇಳಬೇಡ, ನಿಜ ಹೇಳಿದರೆ ಮಾತ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅವರಿಗೆ ಪ್ರೀತಿಯಿಂದ ತಿಳಿಸಿ ಹೇಳಿ. ಇನ್ನು ಎರಡನೇ ಸ್ಥಾನದಲ್ಲಿರೋದು ವೃಶ್ಚಿಕ ರಾಶಿಯವರು. ಇವರಿಗೆ ಸುಳ್ಳು ಅನ್ನೋದು ಒಂದು ಪ್ಲ್ಯಾನ್ ಗೇಮ್ ಇದ್ದ ಹಾಗೆ. ಇವರು ತಮ್ಮ ಪರ್ಸನಲ್ ವಿಷಯಗಳನ್ನ ಯಾರ ಹತ್ರನೂ ಬಿಟ್ಕೊಡಲ್ಲ. ಇವರು ತಮ್ಮ ಗುರಿ ಮುಟ್ಟೋಕೆ ಅಥವಾ ರಹಸ್ಯವನ್ನು ಕಾಪಾಡ್ಕೊಳ್ಳೋಕೆ ಇವರು ಪಕ್ಕಾ ಪ್ಲಾನಿಂಗ್ ಮಾಡಿಕೊಂಡು ಸತ್ಯವನ್ನು ಮರೆಮಾಚ್ತಾರೆ. ಇವರು ಸುಳ್ಳು ಹೇಳಬೇಕಾದ್ರೆ ತುಂಬ ಸೀರಿಯಸ್ ಆಗಿ ಹಾಗೆಯೇ ಕಾನ್ಫಿಡೆಂಟ್ ಆಗಿರ್ತಾರೆ. ಇವ್ರನ್ನ ಹಿಡಿಯೋದು ತುಂಬಾ ಕಷ್ಟ ಆಗುತ್ತೆ.
ಇವ್ರ ಜೊತೆ ವಾದ ಮಾಡಿ ಪ್ರಯೋಜನ ಇಲ್ಲ. ಅವರು ನಿಮ್ಮನ್ನು ಪೂರ್ತಿಯಾಗಿ ನಂಬೋವರೆಗೂ ಅವರು ಅಸಲಿ ನಿಜವನ್ನು ಹೊರ ಹಾಕಲ್ಲ. ಕೊನೆಯದಾಗಿ ನಂಬರ್ ಒನ್ ಸ್ಥಾನದಲ್ಲಿರೋದು ಸುಳ್ಳಿನ ರಾಜ ಅಂತ ಕರೆಯುವ ಮಿಥುನ ರಾಶಿಯವರು. ಇವರ ರಾಶಿಗೆ ಅಧಿಪತಿ ಬಂದು ಬುಧಗ್ರಹ ಆಗಿರೋದ್ರಿಂದ ಮಾತಿನಲ್ಲೇ ಮರಳು ಮಾಡೋದು ಇವರಿಗೆ ಹುಟ್ಟುಗುಣ ಆಗಿರುತ್ತೆ. ಇವರು ಸಮಯಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸೋದ್ರಲ್ಲಿ ಮಾಸ್ಟರ್ಸ್ ಅಂತಲೇ ಹೇಳ್ಬೋದು. ಮುಂದೆ ವ್ಯಕ್ತಿಗೆ ಏನು ಕೇಳಲು ಇಷ್ಟ ಆಗುತ್ತೋ ಆ ಮಾತನ್ನೇ ಇವರು ಮಾತಾಡ್ತಾರೆ. ಒಂದು ವಿಷಯವನ್ನು ತಮಗೆ ಹೇಗೆ ಬೇಕೋ ಹಾಗೆ ಇವರು ಟ್ವಿಸ್ಟ್ ಮಾಡ್ತಾರೆ. ಅಷ್ಟು ನಿಸೀಮರು ಇವರು. ಇವರ ಮಾತು ಕೇಳಿದ್ರೆ ಇದೇ ನಿಜ ಇರಬೇಕು ಅನ್ನೋಷ್ಟು ಲಾಜಿಕ್ ಆಗಿರುತ್ತೆ. ಇವ್ರು ಹೇಳೋ ಎಲ್ಲವನ್ನ ನೀವು ಕಣ್ಮುಚ್ಚಿ ಕಿವಿ ಮುಚ್ಚಿ ಮಾತ್ರ ನಂಬೇಡಿ. ಯಾಕೆಂದರೆ ವಿಷಯಗಳನ್ನ ಒಮ್ಮೆ ಒಂದು ಸಲ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಎಲ್ಲ ರಾಶಿಯವರು ಸುಳ್ಳು ಹೇಳೋದ್ರ ಹಿಂದೆ ನಾನಾ ಕಾರಣಗಳಿರ್ಬೋದು. ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯಲ್ಲಿ ಈ ರಾಶಿಯವರು ಯಾರಾದರೂ ಇದ್ದಾರಾ? ಇವ್ರು ಸುಳ್ಳು ಹೇಳೋದನ್ನು ನೀವು ಯಾವತ್ತಾದರೂ ಪತ್ತೆ ಹಚ್ಚಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಈಗಲೇ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.